ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane and life channel ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಿ ಅನ್ಕೊಂಡು ನೋಡ್ರಿ, ನಾನು ಸೂಪರ್ ಆಗಿರುವಂತ ಒಂದು sambar ತಗೊಂಡ್ಬಂದೀನಿ. ಹೋಟೆಲ್ ಒಳಗ್ ಮಾಡಿರ್ತಾರಲ್ರಿ ಘಮ ಘಮ ಅನ್ನೋ sambar, ಅದನ್ನ ತಗೊಂಡ್ ಬಂದೇನ್ರಿ. ಆದ್ರ ಇದಕ್ಕ ನಾನು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಹಂಗೆ ಮಾಡೇನ್ರಿ. ಹೆಂಗ್ ಮಾಡೇನಿ ಏನ್ ಮಾಡೋನಿ ತೋರಿಸ್ತೇನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತದ, ನೆನಪ್ಲೆ ಕಮೆಂಟ್ ಮಾಡ್ರಿ. ಇಷ್ಟ ಹೇಳುದ್ರಾಗ ಒಂದ್ ಬಟ್ಲ ತೊಗರಿ ಬೇಳಿ, ಒಂದ್ ಬಟ್ಲ ಹೆಸರು ಬೇಳಿ ತಗೊಂಡೆ. 2ರಿಂದ 3 ಸಲ ತೊಳೆದು ಅದನ್ನ ಒಂದ್ ಗ್ಲಾಸಿಗೆ 2 ಗ್ಲಾಸ್ ನೀರು, ಆ ರೀತಿ ಈಗ 2 ಗ್ಲಾಸ್ ತಗೊಂಡೇನಂದ್ರೆ 4 ಗ್ಲಾಸ್ ನೀರು ಹಾಕಿ ಇದನ್ನ ವಿಸಲ್ ಮಾಡಿಸ್ಬಿಡೋಣಂತ. 3 ವಿಸಲ್ ಆಗ್ಬೇಕು. ಯಾರ್ಯಾರು ಕಮೆಂಟ್ ಮಾಡ್ಲಿಕತ್ತಿರಲ್ಲ ಅವರಿಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು. ಇದೇ ನನಗ ಸ್ಫೂರ್ತಿ ಸಿಗ್ತದ ನೋಡ್ರಿ. ಈಗ ನೋಡ್ರಿ, ಒಂದ್ ಕಡಾಯಿ ಕಾಯ್ಲಿಕ್ಕಿಟ್ಟೆ, ಅದ್ರೊಳಗ 1 ಸ್ಪೂನ್ ಎಣ್ಣೆ ಹಾಕಿದೆ, ಒಂದ್ ಅರ್ಧ ಸ್ಪೂನ್ ಅಷ್ಟು ಸಾಸಿವೆ ಹಾಕಿ, ಒಂದ್ ಅರ್ಧ ಸ್ಪೂನ್ ಏನು ಒಂದ್ ಸ್ಪೂನೇ ಜೀರಿಗೆ ಹಾಕಿದೆ, 1 ಸ್ಪೂನ್ ಹವೀಜ ಹಾಕಿದೆ. ಆಮೇಲೆ ಅದಕ್ಕೆ 1 ಸ್ಪೂನ್ ಅಷ್ಟು ಉದ್ದಿನ ಬೇಳೆ ಹಾಕಿದೆ, 1-2 ಸ್ಪೂನ್ ಅಷ್ಟು ಕಡ್ಲಿಬೇಳೆ ಹಾಕಿದೆ. ಕಡ್ಲಿಬೇಳೆ ಇನ್ನೊಂಚೂರು ಹಾಕಿದ್ದೇನೆ. ಆಮೇಲೆ ಹಸಿ ಕೊಬ್ಬರಿ ಹಾಕಿದೆ. ಹಾಕಿ ಇದನ್ನ ಒಂದ್ ಸ್ವಲ್ಪ ತಾಳಸ್ಕೊಂಡ್ಬಿಡೋಣಂತ. ಇದಕ್ಕ ಒಂದ್ ಸ್ವಲ್ಪ ನೋಡ್ರಿ ಕರಿಬೇವು ಹಾಕೇನಿ. ಅದಕ್ಕೆ ಒಂದ್ ಸ್ವಲ್ಪ ದಾಲ್ಚಿನ್ನಿ ಪೌಡರ್ ಹಾಕ್ಲಿಕತ್ತೇನ್ರಿ. ಇಲ್ಲಾಂದ್ರ ಕಡ್ಡಿ ತಗೊಂಡ್ರಿ ನೀವು, ಒಂದ್ ಕಡ್ಡಿ ದಾಲ್ಚಿನ್ನಿ ಪೌಡರ್. ಆಮೇಲೆ ಇಂಗು ರುಚಿಗೆ ತಕ್ಕಷ್ಟು ಇಂಗು, ಅಂದ್ರೆ ಒಂದ್ 4ರಿಂದ 5 ಚಿಟಿಗೆ ಅಷ್ಟು ಇಂಗ್ ಹಾಕಿನಿ. ಹಾಕಿ ಚಂದಾಗಿ ಇದನ್ನ ತಾಳಸ್ಕೊಂಡ್ಬಿಡೋಣಂತ. ಘಮ್ ಅಂತ ಹೇಳಿ ವಾಸನೆ ಬರ್ತದಲ್ಲ, ಅವಾಗ ಆಫ್ ಮಾಡಿ ಇದನ್ನ ಒಂದ್ ಬುಟ್ಟಿಗೆ ತಕೊಂಡೇನಿ. ಕೊಬ್ಬರಿ ಏನಿತ್ತಲ್ಲ ಅದೇ ಬುಟ್ಟಿಗೆ ತೆಗದೇನಿ. ಅದಕ್ಕೊಂದ್ ಸ್ವಲ್ಪ ನೀರ್ ಹಾಕಿಟ್ಟೇನ್ರಿ ಆರ್ಲಿ ಅಂತ ಹೇಳಿ. ಈಗ ಇಲ್ಲಿ ಮತ್ತ ಎಣ್ಣೆ ಹಾಕಿದೆ, ಅದೇ ಕಡಾಯಿಗೆ ಸಾಸಿವೆ ಹಾಕಿದೆ, ಅರಿಶಿನ ಕರಿಬೇವು ಹಾಕಿದೆ. ಹಾಕಿ ಒಂಚೂರು ಕರ್ದಂಗ ಆದ್ಮೇಲೆ ಇದಕ್ಕ ಪಲ್ಯ ಹಾಕೋಣಂತ. ಫಸ್ಟ್ ಗಜ್ರಿ ಹಾಕೋಣ, ಆಮೇಲೆ ಆಲೂಗಡ್ಡಿ, ಆಮೇಲೆ ನನ್ನ ಹತ್ರ ಬೇಬಿ ಕಾರ್ನ್ ಇತ್ತು ಅದನ್ನ ತಗೊಂಡೇನಿ, ಅದನ್ನ ಹಾಕೋಣಂತ. ಆಲೂಗಡ್ಡಿದು ಅಥವಾ ಬಟಾಟಿದು ಸಿಪ್ಪಿ ತೆಗದಿಲ್ರಿ ನಾನು, ಯಾಕಂದ್ರ ಅದ್ರದ್ದು ಸಿಪ್ಪಿ ತೆಗೆದು ಆ ಸಿಪ್ಪಿನ ಪೇಸ್ಟ್ ಮಾಡಿ ಮುಖಕ್ಕೆಲ್ಲ ಹಚ್ಕೋತಾರಂತ. ಅದ್ರಕ್ಕಿಂತ ಕೆಲವೊಂದ್ ಐಟಮ್ ಒಳಗ ಸಿಪ್ಪಿ ಸಮೇತ ಮಾಡಿದ್ರ ನಮಗ ಪೌಷ್ಟಿಕಾಂಶನು ಆ ಸಿಪ್ಪಿ ಒಳಗ್ ಏನಿರ್ತದಲ್ಲ ಅದ ನಮಗ್ ಹೊಟ್ಟಿ ಒಳಗ್ ಹೋಗ್ಬಿಡ್ತದ ಅನ್ನೋದಕ್ ನಾನು ಸಿಪ್ಪಿ ತಗ್ಲಿಕ್ ಹೋಗಿಲ್ಲ. ಈಗ ನೋಡ್ರಿ, ಎಲ್ಲಾ ಪಲ್ಯಗಳನ್ನ ಹಾಕಿ ಚಂದಾಗಿ ತಾಳ್ಸೋಣಂತ್ರಿ. ಒಂದೆರಡು ನಿಮಿಷ ಒಗ್ಗರಣೆ ಒಳಗ ತಾಳ್ದಂಗ ಆಗ್ಬೇಕವು, ಅಂದಾಗ ಟೇಸ್ಟ್ ಚಲೋ ಬರ್ತದ ನಿಮಗ. ಈಗ ನೋಡ್ರಿ, ಹಸಿ ಮೆಣಸಿನ್ಕಾಯಿ ಹಾಕೇನ್ರಿ. ಏನಂದ್ರ ಇವು ಭಾರಿ ಟೇಸ್ಟಿ ಅವರಿ, ಖಾರ ಇಲ್ರಿ ಇವ, ಭಾರಿ ಮಸ್ತ್ ಅವರಿ ಟೇಸ್ಟ್. ಅದಕ್ಕ ಸ್ವಲ್ಪ ಸಾಂಬಾರ್ನಾಗ ಈ ಹಸಿ ಮೆಣಸಿನ್ಕಾಯ್ದು ಫ್ಲೇವರ್ ಬಂದ್ರ ಮಸ್ತ್ ಆಗ್ತದಂತ ಅದನ್ನು ಕೂಡ ಹಾಕೇನ್ರಿ. ಈಗ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಇಲ್ಲಂದ್ರೂ ಕೂಡ ನಾವು ಸೂಪರ್ sambar ಮಾಡ್ತೀವಂತ್ವಲ್ಲ, ಮತ್ತೆ ಏನಾದ್ರೂ ಸ್ಪೆಷಲ್ ಇಂಗ್ರೀಡಿಯೆಂಟ್ ಹಾಕ್ಬೇಕಲ್ಲ, ಹಿಂಗಾಗಿ ಹಸಿ ಮೆಣಸಿನ್ಕಾಯಿ ಹಾಕಿದೆ. ಈಗ ಟೊಮೆಟೊ ಹಾಕಿದ್ದೀರಿ. ಹಾಕಿ ಚಂದಾಗಿ ಒಂದೆರಡರ ಸತಿ ಕೈ ಆಡ್ಸೋಣಂತ, ತಾಳಸ್ಬಿಡೋಣಂತ ಇದನ್ನ.
ಆಮೇಲೆ ಹೆಂಗಿರ್ತದಂದ್ರ ಎಣ್ಣೆ ಒಳಗ್ ತಾಳ್ಸಿದ್ರ ಅದ ಟೇಸ್ಟ್ ಭಾಳ ಚಲೋ ಕೊಡ್ತದ್ರಿ. ಈಗ ನೋಡ್ರಿ, ಇದಕ್ಕ ಒಂದ್ ಸ್ವಲ್ಪ ನೀರ್ ಹಾಕಿನಿ ಬೇಯೋ ಪೂರ್ತಿಕ. ಹಾಕಿ ಚಂದಾಗಿ ಮತ್ತೊಮ್ಮೆ ಕೈ ಆಡ್ಸೋಣ. ಇನ್ನೊಂದ್ ಏನಂದ್ರ ರೀ, ಇಂಡಾಲಿಯಂ ಬುಟ್ಟಿ ಇತ್ತಂದ್ರ ಟೆನ್ಷನ್ ಇರಂಗಿಲ್ರಿ, ಹೊತ್ತಂಗಿಲ್ಲ ಅದು. ಸ್ಟೀಲ್ ಕಡಾಯಿ ಅಂತ ತಗೊಂಡ್ಬಿಡ್ತೀವಲ್ಲ, ಹಿಂಗಾಗಿ ನಾವ್ ಒಂದ್ ಸ್ವಲ್ಪ ಮೇಲೆ ಮೇಲೆ ಕೈ ಆಡಿಸ್ಬೇಕಾಗ್ತದ. ಈಗ ನೋಡ್ರಿ, ಈ ಪಲ್ಯಾಗ ಎಷ್ಟ್ ಬೇಕೋ ಅಷ್ಟ್ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನ್ರಿ. ಮುಂದೆ sambar ಮಾಡೋ ಮುಂದ್ ಮತ್ ಬೇಕನ್ ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕೋಣಂತ. ಈಗ ನೋಡ್ರಿ, ಚಲೋ ಬೇಲದ. ಅಲ್ಲಿವರೆಗೂ ಇದೇನ ಮಸಾಲೆ ಹುರಿದಿಟ್ಟಿದ್ನಲ್ಲ, ಇದನ್ನ ಮಿಕ್ಸಿಗೆ ಹಾಕೋಣಂತ. ಫುಲ್ ನೈಸ್ ಆಗ್ಬೇಕ್ರಿ, ಎಷ್ಟು ಸಾಧ್ಯದ ಅಷ್ಟು ನೈಸ್ ಮಾಡಿ ರುಬ್ಬಿಟ್ಕೊಂಡ್ಬಿಡೋಣಂತ. ಈಗ ನೋಡ್ರಿ, ಒಂದ್ 5-10 ನಿಮಿಷ ಆತ, ಎಲ್ಲಾ ಪಲ್ಯ ಬೆಂದಾವ. ಆಲೂಗಡ್ಡಿ ಭಾಳ ಲಘು ಬೇಯ್ತದ್ರಿ, ಗಜ್ರಿ ಬೇಯ್ತದ, ಮತ್ತ ಅಂತದೇನಿಲ್ರಿ. ಅದೇನ್ ಬೇಬಿ ಕಾರ್ನ್ ಇತ್ತಲ್ಲ, ಅದು ಎಳೆ ಇರ್ತದಲ್ಲ, ಹಂಗಾಗಿ ಅದು ಬೇಗ ಬೇಯ್ತದ. ಒಂದ್ 5-6 ನಿಮಿಷದಾಗ ನಿಮಗ ಎಲ್ಲಾ ಪಲ್ಯಗಳು ಬೆಂದ್ ಬಿಟ್ಟಿರ್ತಾವ. ಆ ಮೆಣಸಿನ್ಕಾಯಿ ಕೂಡ ನೋಡ್ರಿ ಎಷ್ಟ್ ಮಸ್ತ್ ಬೆಂದದ. ಆಮೇಲೆ ವಾಸನಿ ಏನ್ ಘಮ ಘಮ ಬರ್ತದ್ರಿ ಆ ಮಸಾಲಿ ಇದು ಹಾಕ್ತನಗ ಭಾರಿ ಸೂಪರ್ ಆಗ್ತದ್ರಿ. ನಾ ಏನ್ ಮಾಡ್ದೆ, ಅದೇನ್ ಮಿಕ್ಸಿಗೆ ಹಾಕಿಟ್ಟಿದ್ನಲ್ಲ ಅದನ್ನ ಹಾಕಿ ಹುಣಸೆ ಹಣ್ಣಿನ ರಸ ಹಾಕಿದೆ ರೀ. ಒಂದ್ 6ರಿಂದ 7 ಹುಣಸೆ ಹಣ್ಣನ್ನ ಹಿಂಡಿ ಅದೇ ಬುಟ್ಟಿ ಒಳಗ ಇಟ್ಕೊಂಡಿದ್ದೆ, ಆ ರಸ ಕೂಡ ಇದಕ್ಕ ಹಾಕೇನಿ. ಹಾಕಿ ಚಂದ ಕೈ ಆಡ್ಸೋಣಂತ. ಸಣ್ಣ ಉರಿ ಒಳಗ ಅದು ಕುದೀತಿರ್ಲಿ. ಈ ಕಡೆ ಕುಕ್ಕರ್ ಆಗ್ಯದ ನೋಡ್ರಿ, ಬೆಂದದ ಎಲ್ಲ ಬೇಳೆ ನೋಡ್ರಿ ಎಷ್ಟು ಮಸ್ತ್ ಗಿಣ್ಣಗ ಬೆಂದದ. ನಿಮ್ಗ ದಟ್ಟ ಹುಳಿ ಆಗ್ಬೇಕ ಅಂದ್ರ ಗಟ್ಟಿ ಹುಳಿ ಆಗ್ಬೇಕ ಅಂತಂದ್ರ ಒಂದ್ ಸ್ವಲ್ಪ ಬೇಳಿ ಒಂದ್ ಹೆಸರು ಬೇಳೆ ಹಾಕ್ಬೇಕ್ರಿ, ಅವಾಗೆ ಮಸ್ತ್ ಆಗ್ತದ್ರಿ ಅದು. ಈಗ ನೋಡ್ರಿ, ಒಂದ್ 5 ನಿಮಿಷ ಕುದಿಲಿಕತ್ತೈತಿ ಮಸಾಲೆ ಎಲ್ಲಾ ಪಲ್ಯ ಒಳಗ್ ಹಾಕಿದ್ದು. ಈಗ ಈ ಬೇಳೆ ಹಾಕ್ಬಿಟ್ಟೆ ನಾನು. ಹಾಕಿ ಚಂದಾಗಿ ಇದನ್ನ ಕೈ ಆಡ್ಸೋಣಂತ. ಇನ್ನು ನಾನು ಇದಕ್ಕ ಖಾರ ಪುಡಿ ಹಾಕಿಲ್ರಿ, ಇನ್ಮೇಲೆ ಹಾಕ್ತೀನಿ. ಫಸ್ಟ್ ಚಂದಾಗಿ ಎಲ್ಲಾ ಕೈ ಆಡಿಸ್ಬಿಡೋಣಂತ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಇಲ್ಲಂದ್ರೂ ಕೂಡ ಭಾರಿ ಸೂಪರ್ ಆಗಿತ್ರಿ ಇದ. ದಾಸಿಗ, ಇಡ್ಲಿಗ, ಪುರಿಗ ಸೂಪರ್ ಕಾಂಬಿನೇಷನ್ ಆಗ್ತದ್ರಿ ಇದು. ಈಗ ನೋಡ್ರಿ, ಒಂದ್ 3 ಸ್ಪೂನ್ ಅಷ್ಟು ಖಾರ ಪುಡಿ ಹಾಕಿದೆ, ಒಂದ್ ಅರ್ಧ ಸ್ಪೂನ್ ಅಷ್ಟು ಅರ್ಶಿನ ಪುಡಿ ಹಾಕಿದೆ. ಅರ್ಶಿನ ಇಲ್ಲ ಅಂತಂದ್ರ ಕಲರ್ ನೋಡ್ರಿ ಹೆಂಗ ಅನಸ್ತದ. ಕೆಲವೊಂದು ಪದಾರ್ಥಗಳೇನದಲ್ರಿ ಔಷಧೀಯ ಗುಣಗಳು ಅವ, ಆಮೇಲೆ ನೋಡ್ಲಿಕ್ಕೂ ಬಹಳ ಅಟ್ರಾಕ್ಟ್ ಆಗ್ತದ್ರಿ. ಈಗ ನೋಡ್ರಿ, ಎಲ್ಲಾ ಮಸಾಲೆ ಹಾಕಿದ್ಮೇಲೆ ಕಲರ್ ಎಷ್ಟು ಚಂದ ಬರ್ತದ್ರಿ. ಕೊನಿಗ ವಿಡಿಯೋ ಹೋಗ್ರಿ, ನಿಮಗ್ ಗೊತ್ತಾಗ್ತದ. ನಾವ್ ಒಂದಿಷ್ಟು ಮಸಾಲೆ ನಾವು ರುಬ್ಬೋ ಮುಂದ ಹಂಗಾಗಿ ಈಗ ಮತ್ತೆ ಸ್ಪೆಷಲ್ ಮಸಾಲೆ ಅಂತ ನಾ ಏನ್ ಹೆಚ್ಚಿಂದ ಹಾಕ್ಲಿಕ್ಕೆ ಹೋಗಂಗಿಲ್ಲ. ಈಗ ನೋಡ್ರಿ, ಚಂದಾಗಿ ಕೈ ಆಡಿಸ್ಲಿಕತ್ತೀನಿ. ಕುದಿಲಿಕತ್ತಂಗ ಕಲರ್ ನೋಡ್ರಿ ಎಷ್ಟು ಚಂದ ಬಂದದ ಖಾರ ಪುಡಿದಂತ.
ಹೋಳ ಅರ್ಧ ಭಾಗ ಬೆಂದು ಹಿಂಗ ಕುದಿಯೋ ಮುಂದ ಇನ್ನೂ ಅರ್ಧ ಬೆಂದ್ ಬಿಡ್ತದ್ರಿ. ಆಮೇಲೆ ನಾ ಅರ್ಧ ಬಾಳ ಗಟ್ಟಿ ಅದ ರೀ sambar ಅಂದ್ರ ಅಳ್ತದ, ಹಿಂಗ ಗಟ್ಟಿ ಇರುದಿಲ್ಲ. ನಾ ಅದಕ್ಕ ಒಂದಿಷ್ಟು ಹುಳಿ ತೆಗದಿಟ್ಟೆ. ಅದನ್ನ ನಾವು ಹುಳಿಗತೆ ಆದ್ರೂ ಯೂಸ್ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ಈಗ ಎಕ್ಸ್ಟೆನ್ಷನ್ ಅಂದ್ರ ಅದಕ್ ಮತ್ತೊಂದ್ ಸ್ವಲ್ಪ ನೀರ್ ಹಾಕಿ ಕುದಿಸ್ಬಿಟ್ರೆ ಮತ್ ನಿಮ್ sambar ರೆಡಿ ಆಗ್ತದ. ಹಿಂಗ ನಾನು ಅದನ್ನ ಒಂದ್ ಚೋದಿಟ್ಟೆ. ಇನ್ನು ಉಳ್ದಿದ್ದಕ್ಕ ಒಂದ್ ಸ್ವಲ್ಪ ನೀರ್ ಹಾಕಿದೆ ರೀ. ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ಕನ್ಸಿಸ್ಟೆಂಟ್ ಮಾಡ್ಕೊಂಡೆ. ಈಗ ಮತ್ತ ಲಗ್ನ ಮಾಡ್ದಂಗಲ್ರಿ ಇದು ಬೆಳೆಸ್ದಂಗ. ಹಂಗಾಗಿ ಇದಕ್ಕ ಮತ್ತೊಂದ್ ಚಮಚ ಖಾರ ಪುಡಿ ಹಾಕಿದೆ. ಆಮೇಲೆ ಒಂದ್ ಸ್ವಲ್ಪ ಗರಂ ಮಸಾಲ ಹಾಕಿದಿರಿ. ಹಾಕಿ ಚಂದಾಗಿ ಕುದಿಸ್ಬೇಕ್ರಿ. ಸಣ್ಣ ಉರಿ ಒಳಗಿಟ್ಟ ಕುದಿಸ್ಬೇಕ್ ನೋಡ್ರಿ. ಅಂದ್ರ ನಿಮಗ ಸೂಪರ್ ಆಗ್ತದ್ರಿ ಇದ. ಹೆಂಗಂದ್ರ ಎಷ್ಟು ಕುದೀತದಲ್ಲ ಅಷ್ಟು ಚಲೋ ಇದು. ಈಗ ಒಂದ್ ಸ್ವಲ್ಪ ಹಸಿ ಕೊಬ್ಬರಿ ಹಾಕಿದೆ ರೀ. ರುಬ್ಬೋ ಮುಂದೆ ಹಾಕಿದ್ವಲ್ಲ, ಈಗ ಒಂಚೂರು ಹಸಿ ಕೊಬ್ಬರಿ ಹಾಕಿದೆ. ಹಾಕಿ ಚಂದಾಗಿ ಕುದಿಲಿ ಇದು. ಆಗ್ಯದ ಅನ್ನೋದ್ ಹೆಂಗ್ ಗೊತ್ತಾಗ್ತದಂದ್ರ ನೀವು ವಿಡಿಯೋ ನೋಡ್ಕೊತ ಹೋಗ್ರಿ. ಲಾಸ್ಟಿಗೆ ನಿಮಗೊಂದು ತೋರಿಸ್ತೀನಿ ಟ್ರಿಕ್, ಅದ್ರ ಮೇಲೆ ಗುರ್ತ್ ಹಿಡಿಬೇಕು ಇದು ಆಗ್ಯದ, ಇನ್ನ ಆಫ್ ಮಾಡ್ಲಿಕ್ ಅಡ್ಡಿ ಇಲ್ಲ ಅಂತ. ಈಗ ಮ್ಯಾಲೆ ನೋಡ್ರಿ ಹೆಂಗ ಒಂದ್ ರೀತಿ ಲೇಯರ್ ಬಂದದ. ಈಗ ಕಾಸು ಮುಂದೆ ಕೆನೆ ಇರ್ತದಲ್ಲ ಆ ಈಗ ಕುಂದು ಕೂಡ ಮೇಲೆ ಹೆಂಗ ಬಂದದ ನೋಡ್ರಿ ಒಂದಿಷ್ಟ. ಆಮೇಲೆ ನೋಡ್ರಿ ನಾನ್ ಬರೇ 1ರಿಂದ 2 ಸ್ಪೂನ್ ಎಣ್ಣೆಗ ನಾನು ಮಾಡೇನಿ. ಈಗ ತೋರಿಸ್ಲಿಕತ್ತೀನಿ ನಿಮ್ ಮ್ಯಾಲೆ ಲೇಯರ್ ಬಂದಿದ್ದ. ಆಮೇಲೆ 1ರಿಂದ 2 ಎಣ್ಣೆ ಒಳಗೆ ಮಾಡೇನಿ ಈ sambar. ಸೊ ಸೂಪರ್ ಆಗಿರುವ sambar ರೆಡಿ ಆತ್ರಿ, ಮಾಡ್ಬಿಟ್ಟೆ. ಈಗ ಸರ್ವ್ ಮಾಡೋ ಟೈಮ್ ಬಂತ. ಹೆಂಗ ಅನಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ ಅಂತೀನಿ. ಮಾಡು ಈ ರೀತಿ sambar ಮಾಡ್ದ ಹೋಟೆಲ್ ನಂಗ ಆಗಿತ್ರಿ. ನಾನ ಅಂದ್ರ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಇಲ್ಲಂದ್ರು ಇಷ್ಟು ವೆರೈಟಿ ಇಷ್ಟ ಮಸ್ತ್ ಅಡಿಗೆ ಮಾಡ್ಬೋದು ಅನ್ನೋದನ್ನ ನಾನ್ ನಿಮಗ ತೋರಿಸ್ಕೊಟ್ಟೇನಿ. ಸೊ ಹೆಂಗಾಗ್ಯದ ನೋಡ್ರಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತದ. ಕಮೆಂಟ್ ಮಾಡ್ರಿ. ಯಾರ್ಯಾರು ಮಾಡ್ಲಿಕತ್ತಾರಲ್ಲ ಅವ್ರಿಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು. ಈಗ ಒಂದ್ ಮಹಾ ನೈವೇದ್ಯ ಆಗ್ಬೇಕಲ್ರಿ. ಸೊ ಹೆಂಗಾಗ್ಯದ ಟೇಸ್ಟ್ ಅಂತ ಹೇಳಿ ಚೆಕ್ ಮಾಡ್ಲಿಕತ್ತಾರ್ರಿ. ಟೇಸ್ಟ್ ಮಾಡಿ ಹೇಳ್ತಾರ ನೋಡ್ರಿ ಸೂಪರ್ ಆಗಿತ್ತಂತ. ನಮ್ಮ ಮನೆಯೊಳಗಂತೂ ಓಕೆ ಅಂದ್ಬಿಟ್ರಿ, ಇದು ಸೂಪರ್ ಆಗ್ಯದ sambar ಅಂತ. ಮತ್ತೆ ನಾ ನಿಮಗ ಹೊಸ ವಿಡಿಯೋ ಒಂದಿಗೆ ಸಿಗ್ತೇನಂತೆ. ಜೈ ಶ್ರೀರಾಮ್.